ಡ್ಯಾಮ್ಡ್ ಪರವಾಗಿ ಅಟಾರ್ನಿ ರೇನಿಯರ್ ವೈಯರ್ಸ್ ಬರೆದದ್ದು. ಕ್ಯಾಂಬರ್ಟನ್ ತನ್ನ ಎರಡು ದೂರವಾಣಿಗಳಲ್ಲಿ ಯಾವುದನ್ನು ಎತ್ತಿಕೊಳ್ಳಬೇಕೆಂದು ಮಫಿಲ್ ರಿಂಗ್ ಮೂಲಕ ತಿಳಿದಿತ್ತು. ಆದರೂ, ಅವನು ಹಿಂಜರಿದನು. ಈ ತಡರಾತ್ರಿಯಲ್ಲಿ, ಈ ರಹಸ್ಯ, ಪಟ್ಟಿ ಮಾಡದ ತಂತಿಯ ಮೂಲಕ ಅವನಿಗೆ ಯಾರು ಕರೆ ಮಾಡುತ್ತಿರಬಹುದು? ಅವನ ಆರು ಭೂಗತ ಕಕ್ಷಿದಾರರಿಗೆ ಮಾತ್ರ ಸಂಖ್ಯೆ ತಿಳಿದಿತ್ತು. ಇವರಲ್ಲಿ ಇಬ್ಬರು ಸಂದೇಹಾಸ್ಪದ ಸಮಗ್ರತೆಯ ಸಜ್ಜನರು ಬಾಗಿಲಿನಿಂದ ಹೊರಗೆ ಹೋಗಿದ್ದರು, ಇಬ್ಬರು ಯುರೋಪಿನಲ್ಲಿದ್ದರು ಮತ್ತು ಒಬ್ಬರು ಜೈಲಿನಲ್ಲಿದ್ದರು. ಆರನೆಯವರು ಬರ್ಕ್ ಹಾಟಿನ್. ಆದರೆ ಬರ್ಕ್ ಹಾಟಿನ್ ಸತ್ತಿದ್ದರು. ಮಫಿಲ್ಡ್ ಘಂಟೆ ಮತ್ತೆ ಬಾರಿಸಿತು. ಕ್ಯಾಂಬರ್ಟನ್ನ ಗಟ್ಟಿಯಾದ ಕೈ ತೊಟ್ಟಿಲು ವಾದ್ಯವನ್ನು ಮುಚ್ಚಿ ಅವನ ಕಿವಿಗೆ ಎತ್ತಿತು. ಅವನು ಏನನ್ನೂ ಹೇಳಲಿಲ್ಲ. ಈ ಸಾಲಿನಲ್ಲಿ ಅವನು ಮೊದಲು ಮಾತನಾಡಲಿಲ್ಲ. ಅದರ ಸಂಖ್ಯೆಯನ್ನು ತಿಳಿದಿರುವ ಯಾರಿಗೆ ಕ್ಯಾಂಬರ್ಟನ್ ಪ್ರತಿಕ್ರಿಯಿಸುವ ಮೊದಲು ಉಚ್ಚರಿಸಬೇಕಾದ ಕೋಡ್ ಪದವು ತಿಳಿದಿರಬೇಕು. ಪ್ರಸ್ತುತ ಪದ ಬಂದಿತು, ರೆಫರೆನ್ಸ್ ರೂಮ್. ಅದು ಕಡಿಮೆ, ಪರಿಚಯವಿಲ್ಲದ ಸ್ವರಗಳಲ್ಲಿ ಮಾತನಾಡಲ್ಪಟ್ಟಿತು. ನೀವು ಯಾರು? ಕ್ಯಾಂಬರ್ಟನ್ ಕೆರಳಿದರು. ಅವನ ಮಣಿಗಳಂತಹ ದಪ್ಪನೆಯ ಕಣ್ಣುಗಳಲ್ಲಿ ಅನುಮಾನದ ಹೊಳಪು ಕಾಣುವುದನ್ನು ಹೊರತುಪಡಿಸಿ, ಅವನ ದುಂಡಗಿನ, ಪೇಸ್ಟ್ ಮುಖವು ಭಾವರಹಿತ ಮುಖವಾಡವಾಗಿತ್ತು. ಹಾಟಿನ್ ಸ್ನೇಹಿತ, ಅಪರಿಚಿತ ವ್ಯಕ್ತಿ ಪಿಸುಗುಟ್ಟಿದನು. ಅವನು ನನಗೆ ಈ ಸಂಖ್ಯೆಯನ್ನು ಕೊಟ್ಟನು. ನಾನು ಜಾಮ್ನಲ್ಲಿದ್ದಾಗ ಕರೆ ಮಾಡಲು ಹೇಳಿದನು. ನಿನ್ನ ಹೆಸರೇನು? ಸ್ಮಿತ್. ಜಾನ್ ಸ್ಮಿ. ತುಂಬಾ ಅಸಾಮಾನ್ಯ, ಕ್ಯಾಂಬರ್ಟನ್ ಮೂದಲಿಸಿದ. ನಾನು ಅದನ್ನು ಮೊದಲು ಕೇಳಿಲ್ಲ. ನನಗೆ ನಿನ್ನ ಪರಿಚಯವಿಲ್ಲ. ನಿರೀಕ್ಷಿಸಿ. ನೀನು ನನ್ನನ್ನು ನೋಡಿದಾಗ ನೀನು ನನ್ನನ್ನು ತಿಳಿದುಕೊಳ್ಳುವೆ. ನಾನು ನಿನ್ನನ್ನು ಏಕೆ ನೋಡಬೇಕು? ಏಕೆಂದರೆ ಕಾನೂನು ಸಲಹೆಗಾಗಿ ನನ್ನ ಬಳಿ ಸಾಕಷ್ಟು ಹಣವಿದೆ. ನೀನು ಒಬ್ಬಂಟಿಯಾಗಿರುವೆಯಾ? ಹೌದು, ನಾನು, ಕ್ಯಾಂಬರ್ಟನ್ ಬೇಸರಗೊಂಡ ಸ್ವರದಲ್ಲಿ ಎಳೆದನು, ಅದು ಅವನ ಹಂದಿ ಕಣ್ಣುಗಳಲ್ಲಿನ ದುರಾಸೆಯಿಂದ ಸುಳ್ಳಾಯಿತು. ಇಲ್ಲಿಗೆ ಹೇಗೆ ಹೋಗಬೇಕೆಂದು ನಿನಗೆ ತಿಳಿದಿದೆಯೇ? ನಿನ್ನ ಬಗ್ಗೆ ಹಾಟಿನ್ಗೆ ತಿಳಿದಿರುವ ಎಲ್ಲವೂ ನನಗೆ ತಿಳಿದಿದೆ. ಅವನು ಯಾವಾಗಲೂ ಮಾಡುವಂತೆ ನಾನು ಹಿಂದಿನಿಂದ ಬರುತ್ತೇನೆ. ನಾನು 10 ನಿಮಿಷಗಳಲ್ಲಿ ಅಲ್ಲಿಗೆ ಬರುತ್ತೇನೆ. ಕ್ರಿಮಿನಲ್ ವಕೀಲ ಹೊರೇಸ್ ಎಲ್. ಕ್ಯಾಂಬರ್ಟನ್, ನೀವು ಏನೇ ಹೇಳಿದರೂ, ದೂರವಾಣಿಯನ್ನು ಕೆಳಗಿಟ್ಟು, ತನ್ನ ಕುರ್ಚಿಯಲ್ಲಿ ಹಿಂದಕ್ಕೆ ಒರಗಿ, ಅಡಚಣೆಗೆ ಮೊದಲು ಓದುತ್ತಿದ್ದ ಪತ್ರಿಕೆಯ ಲೇಖನವನ್ನು ಮತ್ತೆ ನೋಡಿದನು. ಆ ದಿನ ಮುಂಜಾನೆ, ಆ ಲೇಖನದ ಪ್ರಕಾರ, ಬರ್ಕ್ ಹಾವಿನ್ ಮತ್ತು ಇಬ್ಬರು ಒಕ್ಕೂಟದವರು ಚಿಕಾಗೋದ ನೈಋತ್ಯ ಉಪನಗರವಾದ ವಿಲೋ ರಿಡ್ಜ್ನ ಮೊದಲ ಕೈಗಾರಿಕಾ ಬ್ಯಾಂಕ್ ಅನ್ನು ಲೂಟಿ ಮಾಡುವಾಗ ಗುಂಡು ಹಾರಿಸಿ ಕೊಲ್ಲಲ್ಪಟ್ಟರು. ಹಾವಿನ್ ಅವರ ಶವವನ್ನು ಪೊಲೀಸರು ಗುರುತಿಸಿದ್ದಾರೆ. ಇತರ ಇಬ್ಬರು ಅಪರಾಧ ನೇಮಕಾತಿಗಳಾಗಿದ್ದಂತೆ ತೋರುತ್ತಿದೆ. ಅವರ ಹೆಸರುಗಳು ಇನ್ನೂ ತಿಳಿದಿಲ್ಲ. ಆ ಲೇಖನವನ್ನು ಓದಿದ ಕ್ಯಾಂಬರ್ಟನ್ ಅವರ ವಿಷಾದದ ಏಕೈಕ ನೋವು ಅವರ ಪರ್ಸ್ನಲ್ಲಿತ್ತು. ಹಾವಿನ್ ಉತ್ತಮ ಸಂಬಳ ಪಡೆಯುವ ಕಕ್ಷಿದಾರರಾಗಿದ್ದರು ಮತ್ತು ಕಳೆದ ವರ್ಷದಲ್ಲಿ ಅವರಿಗೆ ಕಾನೂನು ಸಲಹೆಯ ಅಗತ್ಯವಿರಲಿಲ್ಲವಾದರೂ, ಅವರು ಬೇಗ ಅಥವಾ ನಂತರ ಅವರನ್ನು ಕೊಲ್ಲದಿದ್ದರೆ ಅವರು ಸಾಯಿಸುತ್ತಿದ್ದರು.
ಬಹುಶಃ, ವಕೀಲರು ಯೋಚಿಸಿದಂತೆ, ಟೆಲಿಫೋನ್ ಮಾಡಿದ್ದ ಈ ಅಪರಿಚಿತ ವ್ಯಕ್ತಿ, ಆತ್ಮೀಯ ನಿರ್ಗಮನದ ಮೂಲವಾಗಿ ಆತ್ಮೀಯ ನಿರ್ಗಮನದ ಸ್ಥಳವನ್ನು ತೆಗೆದುಕೊಳ್ಳುತ್ತಾನೆ. ಆದಾಗ್ಯೂ, ಒಬ್ಬರು ಖಚಿತವಾಗಿ ಹೇಳಲು ಸಾಧ್ಯವಿಲ್ಲ. ಯಾವುದೇ ರೀತಿಯ ಆಗಮನಕ್ಕೆ ಸಿದ್ಧರಾಗುವುದು ಉತ್ತಮ. ತನ್ನ ಗ್ರಂಥಾಲಯದ ಮೇಜಿನಿಂದ ಕ್ಯಾಂಬರ್ಟನ್ ತನ್ನ ಬಲಗೈ ಕೋಟ್ ಪಾಕೆಟ್ಗೆ ಲೋಡ್ ಮಾಡಿದ ರಿವಾಲ್ವರ್ ಅನ್ನು ವರ್ಗಾಯಿಸಿದನು. ನಂತರ ಅವನು ಮಲಗುವ ಕೋಣೆಗೆ ಹೋಗಿ ತನ್ನ ಬ್ಯೂರೋದ ಮೇಲಿನ ಡ್ರಾಯರ್ ಅನ್ನು ತೆರೆದನು. ಇದರಿಂದ ಅವನು ಮತ್ತೊಂದು ಲೋಡ್ ಮಾಡಿದ ಪಿಸ್ತೂಲನ್ನು ತೆಗೆದುಕೊಂಡು ಅದನ್ನು ತನ್ನ ಎಡಗೈ ಜೇಬಿಗೆ ಹಾಕಿದನು. ಕ್ಲರ್ಕ್ ಸ್ಟ್ರೀಟ್ನ ಡೈವರ್ಸಿ ಪಾರ್ಕ್ವೇಯಲ್ಲಿರುವ ರಿಸೀವರ್ಶಿಪ್ ಗಗನಚುಂಬಿ ಕಟ್ಟಡವಾದ ಏವನ್ ಆರ್ಮ್ಸ್ ಹೋಟೆಲ್ನಲ್ಲಿ ತನ್ನ ಸೂಟ್ ಅನ್ನು ಒಳಗೊಂಡ ಎರಡು ಕೋಣೆಗಳಲ್ಲಿ ಅವನು ಅಸಹನೆಯಿಂದ ಹಿಂದಕ್ಕೆ ಮತ್ತು ಮುಂದಕ್ಕೆ ನಡೆದನು. ಅದು ನಾಚಿಕೆಗೇಡಿಗಳು, ದರೋಡೆಕೋರರು ಮತ್ತು ಸೊಗಸಾಗಿ ಧರಿಸಿದ ಗೂಂಡಾಗಳ ಗೂಡಾಗಿತ್ತು. ಸಾಮಾನ್ಯವಾಗಿ ಈ ಪರಿಸರದಲ್ಲಿ, ಡಬಲ್ ಕ್ರಾಸ್ನ ನೆರಳಿನಲ್ಲಿ ಅವನು ಸಂಪೂರ್ಣವಾಗಿ ಮನೆಯಲ್ಲಿರುವಂತೆ ಭಾವಿಸಿದನು, ಆದರೆ ಇಂದು ರಾತ್ರಿ ಅವನು ಅಶಾಂತನಾಗಿದ್ದನು. ತನ್ನ ರಾತ್ರಿಯ ಭೇಟಿಗಾಗಿ ಕಾಯುತ್ತಿರುವಾಗ, ಅವನು ಈಗಿರುವಂತೆ, ಮುಂಬರುವ ತೊಂದರೆಯ ಬಗ್ಗೆ ಹಿಂದೆಂದೂ ಭಯಭೀತನಾಗಿದ್ದಿಲ್ಲ. ಬಾಗಿಲು ತೆರೆಯಲು ಕರೆಯಲ್ಪಡುವ ಬದಲು ಮತ್ತು ತನ್ನ ಅತಿಥಿಯಿಂದ ಕೆಲವೇ ಇಂಚುಗಳಷ್ಟು ದೂರದಲ್ಲಿ ಇರುವಂತೆ, ಅವನು ಚಿಲಕವನ್ನು ಬಿಡುಗಡೆ ಮಾಡಿ, ಕೋಣೆಯಾದ್ಯಂತ ಹಿಂದಕ್ಕೆ ಸರಿದು ನೇರವಾದ ಬೆನ್ನಿನ ಕುರ್ಚಿಯ ಮೇಲೆ ಕುಳಿತು ಪ್ರವೇಶದ್ವಾರಕ್ಕೆ ಎದುರಾಗಿ ಕುಳಿತನು. ಅವನ ಪ್ರತಿಯೊಂದು ಒದ್ದೆಯಾದ ಕೈಗಳು ಜೇಬಿನಲ್ಲಿ ಮುಳುಗಿ, ಬಂದೂಕನ್ನು ಹಿಡಿದಿದ್ದವು. ಈಗ, ಅವನು ಯೋಚಿಸಿದನು, ನಿಮ್ಮ ನೋಟ ನನಗೆ ಇಷ್ಟವಾಗದಿದ್ದರೆ, ಮಿಸ್ಟರ್ ಸ್ಮಿತ್, ಅಥವಾ ಯಾರೇ ಆಗಿರಲಿ, ಅಥವಾ ನೀವು ಏನೇ ಆಗಿರಲಿ, ನಾನು ನಿಮ್ಮನ್ನು ಮತ್ತೆ ಹೊರಗೆ ತರುತ್ತೇನೆ. ಯಾರೂ ಚಿಕ್ಕ ಹಾರೆಸ್ ಮೇಲೆ ವೇಗವಾಗಿ ಒಂದನ್ನು ಎಳೆಯಲು ಹೋಗುವುದಿಲ್ಲ. ಅವನು ಈಗ ಕೇಳಿದ ಬಡಿತವು ರಹಸ್ಯವಾಗಿತ್ತು, ಬಹುತೇಕ ಕೇಳಿಸುತ್ತಿರಲಿಲ್ಲ. ಆದರೆ ಅದಕ್ಕೆ ಅವನ ಪ್ರತಿಕ್ರಿಯೆ ಜೋರಾಗಿ ಮತ್ತು ಜೋರಾಗಿತ್ತು. ಬಾಗಿಲು ಮೌನವಾಗಿ ತೆರೆಯಿತು. ಅಗಲವಾದ ಭುಜಗಳು ಮತ್ತು ಸ್ನಾಯುಗಳನ್ನು ಹೊಂದಿರುವ ವ್ಯಕ್ತಿ. "ಒಳಗೆ ಬನ್ನಿ," ಅವನು ಕೂಗಿದನು. ಬಿಗಿಯಾಗಿ ಸುತ್ತಿಕೊಂಡಿದ್ದ ಅವನ ಜಾಕೆಟ್ ಅಡಿಯಲ್ಲಿ ಗೋಚರವಾಗಿ ಉಬ್ಬಿದ್ದ ನಾಳೀಯ ತೋಳುಗಳು ಒಳಗೆ ಬಂದು ಅವನ ಹಿಂದೆ ಬಾಗಿಲು ಮುಚ್ಚಿದವು. ಅವನ ಬಲಗೈ ಅವನ ಜೇಬಿನಲ್ಲಿಯೇ ಇತ್ತು, ಅವನು ಒಂದು ಆಯುಧವನ್ನು ಹಿಡಿದಂತೆ. ಇನ್ನೊಂದು ಕೈಯಿಂದ ಅವನು ತನ್ನ ಹಣೆಯಿಂದ ಅದ್ದಿದ ಅಂಚುಳ್ಳ, ಬೇಸಿಗೆಯಂತೆ ಭಾಸವಾಗುವ ಟೋಪಿಯನ್ನು ಹಿಂದಕ್ಕೆ ತಿರುಗಿಸಿದನು. "ಡೆರ್ನಾಕ್," ಕ್ಯಾಂಬರ್ಟನ್ ಉದ್ಗರಿಸುತ್ತಾ ತನ್ನ ಪಾದಗಳಿಗೆ ಹಾರಿದನು. ಈ ಸಂದರ್ಶಕನ ಹೆಸರನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಲಾಗಲಿಲ್ಲ. ಅವನ ಮುಖವನ್ನು ಬಹುತೇಕ ಪ್ರತಿದಿನ ಪತ್ರಿಕೆಗಳಲ್ಲಿ ಚಿತ್ರಿಸಲಾಗುತ್ತಿತ್ತು. ಅವನು ಆಂಟನ್ ಟೋನಿ ಡೆರ್ನಾಕ್, ಅಮೆರಿಕದ ಸಾರ್ವಜನಿಕ ಶತ್ರು ನಂಬರ್ ಒನ್ ಎಂದು ವ್ಯಾಪಕವಾಗಿ ಪ್ರಚಾರಗೊಂಡಿದ್ದ. "ಆದ್ದರಿಂದ ನೀವು ನನ್ನನ್ನು ತಿಳಿದಿದ್ದೀರಿ," ಅಪರಿಚಿತನು ಗೊಣಗುತ್ತಾ ತನ್ನ ದವಡೆಯನ್ನು ಹೊರಗೆಳೆದನು. "ಮತ್ತು ನನ್ನ ಚರ್ಮದ ಮೇಲೆ 25 ಗ್ರಾಂಡ್ ಬಹುಮಾನವಿದೆ ಎಂದು ನಿಮಗೆ ತಿಳಿದಿದೆ. ಆದರೆ," ಅವನ ಜೇಬಿನಲ್ಲಿರುವ ಕೈ ಕೋಟ್ ಅನ್ನು ಸ್ವಲ್ಪ ಮೇಲಕ್ಕೆತ್ತಿತು, "ನೀವು ಅದನ್ನು ಸಂಗ್ರಹಿಸುತ್ತೀರಿ ಎಂದು ಭಾವಿಸಬೇಡಿ. ಇದಲ್ಲದೆ, ನೀವು ನನ್ನ ಕಡೆ ಕೆಲಸ ಮಾಡಿದರೆ ನಾನು ಹಿಂದಿನದಕ್ಕಿಂತ ಎರಡು ಪಟ್ಟು ಹೆಚ್ಚು ಮಾಡಬಹುದು."
ಕ್ಯಾಂಬರ್ಟನ್ನ ದಪ್ಪ, ದುರಾಸೆಯ ಮುಖವು ಎಣ್ಣೆಯುಕ್ತ ಮುಖಭಾವವನ್ನು ಹೊಂದಿತ್ತು, ಅದನ್ನು ಅವನು ಸೌಹಾರ್ದಯುತ ನಗು ಎಂದು ಭಾವಿಸಿದನು. ನಾವು ಸ್ನೇಹಿತರಾಗೋಣ, ಅವನು ಸ್ವಾಗತ ಹಸ್ತವನ್ನು ಚಾಚುತ್ತಾ ಹೇಳಿದನು. ಡೆರ್ನಾಕ್ ತನ್ನ ಸ್ವಂತ ಹ್ಯಾಮ್ ತರಹದ ಮುಷ್ಟಿಯಲ್ಲಿ ವಕೀಲರ ಸಡಿಲ ಬೆರಳುಗಳನ್ನು ಹಿಡಿದುಕೊಂಡು ಬಾಯಿಯ ಪಕ್ಕದಿಂದ ನಕ್ಕನು. ಸರಿ, ಈಗ ನೀನು ನನ್ನ ಮುಖವಾಣಿ ಮತ್ತು ನೀನು ಒಳ್ಳೆಯವನಾಗುವುದು ಉತ್ತಮ. ಅದೇ ನನಗೆ ಬೇಕು. ನಿನಗೂ ಒಂದು ಪಾನೀಯ ಬೇಕು, ನನ್ನ ಹುಡುಗ. ಇಬ್ಬರು ಪುರುಷರು ಪರಸ್ಪರ ಎದುರಾಗಿ ಕುಳಿತು ಮಾತನಾಡಿದರು. ಅಂದರೆ, ಡೆರ್ನಾಕ್ ಮಾತನಾಡಿದರು. ಕ್ಯಾಂಬರ್ಟನ್ ಕೇವಲ ಆಲಿಸಿದರು ಮತ್ತು ವಕೀಲರು ಅನುಕೂಲಕರ ಮ್ಯಾಗಜೀನ್ ಟೇಬಲ್ ಮೇಲೆ ಇಟ್ಟಿದ್ದ ವಿಸ್ಕಿ ಬಾಟಲಿಯಿಂದ ಒಂದರ ನಂತರ ಒಂದರಂತೆ ತನ್ನ ಅತಿಥಿ ಪಾನೀಯವನ್ನು ಕುಡಿಯುವುದನ್ನು ವೀಕ್ಷಿಸಿದರು. ಕ್ಯಾಂಬರ್ಟನ್, ಅದೇ ಸಮಯದಲ್ಲಿ, ಸರಿಯಾದ ಮಟ್ಟದ ಸಹಾನುಭೂತಿಯ ತಿಳುವಳಿಕೆಯನ್ನು ಅನುಕರಿಸಿದರು. ಅವರು ಅದರಲ್ಲಿ ನಿಪುಣರಾಗಿದ್ದರು. ಈ ರೀತಿಯಾಗಿಯೇ ಅವರು ರಹಸ್ಯ ದೂರವಾಣಿಯಂತಹ ಅಂಡರ್ ಕವರ್ ಉಪಕರಣದ ಅಗತ್ಯವಿರುವ ಅನೇಕ ವಿಷಯಗಳನ್ನು ತಿಳಿದುಕೊಂಡರು. ಬೇಟೆಯಾಡಿದ ಡೆರ್ನಾಕ್, ವಕೀಲರಿಗೆ ತನ್ನ ಹೊರೆಯನ್ನು ಇಳಿಸಲು ಉತ್ಸುಕನಾಗಿದ್ದಂತೆ ತೋರುತ್ತಿತ್ತು. ಅವನ ಎಲ್ಲಾ ದೊಡ್ಡತನ ಮತ್ತು ಕಠಿಣ ಮನುಷ್ಯ ಎಂಬ ಖ್ಯಾತಿಯ ಹೊರತಾಗಿಯೂ, ಅವನು ಸ್ಪಷ್ಟವಾಗಿ ಭಯಭೀತನಾಗಿದ್ದನು. ಅವನು ತನ್ನ ಮನಸ್ಸಿನ ಶಾಂತಿಗಾಗಿ ತುಂಬಾ ಕುಖ್ಯಾತಿಯನ್ನು ಗಳಿಸಿದ್ದನು. ಬಂದೂಕಿನಿಂದ ಬದುಕುತ್ತಿದ್ದ ಅವನು ಬಂದೂಕಿನಿಂದ ಸಾವಿಗೆ ಹೆದರುತ್ತಿದ್ದನು. ಪ್ರತಿಯೊಬ್ಬ ಮನುಷ್ಯನ ಕೈ ಅವನ ವಿರುದ್ಧವಾಗಿತ್ತು. ಅವನು ತನ್ನ ಮೇಲೆ ಮತ್ತೊಂದು ಪಾನೀಯವನ್ನು ಸುರಿದುಕೊಂಡು ಹೀಗೆ ಹೇಳಿದನು. ನಾನು ಸುಮಾರು 6 ತಿಂಗಳ ಹಿಂದೆ ಮಿನ್ನಿಯಾಪೋಲಿಸ್ನಲ್ಲಿ ಹಾಟಿನ್ನನ್ನು ಭೇಟಿಯಾದೆ. ಅವನು ನನ್ನ ಗ್ಯಾಂಗ್ಗೆ ಸೇರಿದನು ಮತ್ತು ನಾವು ಹಲವಾರು ಕೆಲಸಗಳನ್ನು ಮಾಡಿದೆವು, ಸೇಂಟ್ ಲೂಯಿಸ್ನಲ್ಲಿ ವೇತನದಾರರ ದಾಳಿಗಳು. ಅಲ್ಲಿ ಕೊನೆಯದು ಅಷ್ಟು ಚೆನ್ನಾಗಿರಲಿಲ್ಲ. ನನ್ನ ಮೂವರು ಹುಡುಗರು ಕೊಲ್ಲಲ್ಪಟ್ಟರು. ನಾನು ಅದರ ಬಗ್ಗೆ ಓದಿದ್ದೇನೆ ಎಂದು ನೆನಪಿದೆ, ಕ್ಯಾಂಬರ್ಟನ್ ಹೇಳಿದರು, ಆದರೆ ಹಾಟಿನ್ ಅಲ್ಲಿದ್ದಾನೆ ಅಥವಾ ನೀನೂ ಇದ್ದಾನೆ ಎಂದು ನನಗೆ ತಿಳಿದಿರಲಿಲ್ಲ. ಈಗ ಯಾರಿಗೂ ತಿಳಿದಿಲ್ಲ. ಹಾಟಿನ್ ಮತ್ತು ಇತರ ಇಬ್ಬರು ಇಂದು ಬೆಳಿಗ್ಗೆ ಕೊಲ್ಲಲ್ಪಟ್ಟರು. ಡಕಾಯಿತನು ತನ್ನ ತುಟಿಗಳನ್ನು ನೆಕ್ಕಿದನು. ನಾನು ಬಹುತೇಕ ನನ್ನೊಂದಿಗೆ ಹೋಗಿದ್ದೆ, ಆದರೆ ನನಗೆ ಒಂದು ಊಹೆಯಿತ್ತು. ಇದಲ್ಲದೆ, 100ಕ್ಕೂ ಹೆಚ್ಚು ಗ್ರಾಂಡ್ ಸಾಲ್ಟೆಡ್ ವಸ್ತುಗಳನ್ನು ನಾನು ಪಡೆದುಕೊಂಡಿರುವಾಗ ನಾನು ಏಕೆ ಯಾವುದೇ ಅವಕಾಶಗಳನ್ನು ತೆಗೆದುಕೊಳ್ಳಬೇಕು? ಅದರಲ್ಲಿ ಒಂದು ಭಾಗ ಹಾಟಿನ್ನದ್ದಾಗಿತ್ತು. ಆದರೆ ಅವನು ಸತ್ತಿದ್ದಾನೆ ಮತ್ತು ಸತ್ತಿಲ್ಲದ ಉಳಿದ ಗುಂಪಿನವರು ಜೈಲಿನಲ್ಲಿದ್ದಾರೆ. ಆದ್ದರಿಂದ ನಿನ್ನನ್ನು ಹೊರತುಪಡಿಸಿ ಬೇರೆಯಾಗಲು ಯಾರೂ ಇಲ್ಲ. ದೇಶದಿಂದ ಹೊರಗೆ ಹೋಗಲು ನನಗೆ ಎಷ್ಟು ವೆಚ್ಚವಾಗುತ್ತದೆ? ತನ್ನ ಸಂದರ್ಶಕನನ್ನು ನೋಡುತ್ತಿದ್ದಂತೆ ಕ್ಯಾಂಬರ್ಟನ್ನ ಹಂದಿಯ ಕಣ್ಣುಗಳು ಕಿರಿದಾದವು. ಅಂತಹ ದುರಾಸೆಯ ವ್ಯಕ್ತಿಗೆ ಇಷ್ಟೊಂದು ಲೂಟಿಯನ್ನು ಉಳಿಸಿಕೊಳ್ಳಲು ನಿಜವಾಗಿಯೂ ಸಾಧ್ಯವೇ? ಅವನು ತನ್ನ ಚರ್ಮವನ್ನು ಉಳಿಸಿಕೊಳ್ಳಲು ಅದರಲ್ಲಿ ಅರ್ಧ, ಮುಕ್ಕಾಲು ಭಾಗವನ್ನು ಬಿಟ್ಟುಕೊಡುತ್ತಾನೆಯೇ? ಎರಡೂ ಪ್ರಶ್ನೆಗಳಿಗೆ ಸಕಾರಾತ್ಮಕವಾಗಿ ಉತ್ತರಿಸಬಹುದು ಎಂದು ವಕೀಲರು ವಿಶ್ವಾಸ ಹೊಂದಿದ್ದರು. ಇದು ಕಠಿಣ ಕೆಲಸವಾಗಿರುತ್ತದೆ, ಅವರು ಹೇಳಿದರು. ನೀನು ಕೈಬಿಟ್ಟ ಆ ಮಹಿಳೆ ಪೊಲೀಸರಿಗೆ ಕೊಟ್ಟ ನಿನ್ನ ಚಿತ್ರ, ಇತ್ತೀಚೆಗೆ ಎಷ್ಟೋ ಬಾರಿ ಮುದ್ರಣವಾಗುತ್ತಿದ್ದು, ನಿನ್ನ ಮುಖ ಬೇಬ್ ರೂತ್ನಂತೆಯೇ ಪ್ರಸಿದ್ಧವಾಗಿದೆ. ನಿನ್ನ ಮಗ್ ಮತ್ತು ವಿವರಣೆಯನ್ನು ಪ್ರತಿಯೊಂದು ಪೊಲೀಸ್ ಮುಖ್ಯಸ್ಥರ ಕಚೇರಿಯಲ್ಲಿ, ದೇಶದ ಪ್ರತಿಯೊಂದು ಪತ್ತೇದಾರಿ ಬ್ಯೂರೋ ಮತ್ತು ಏಜೆನ್ಸಿಯಲ್ಲಿ ಮತ್ತು ಪ್ರತಿಯೊಂದು ಅಂಚೆ ಕಚೇರಿಯಲ್ಲಿ ಪೋಸ್ಟ್ ಮಾಡಲಾಗಿದೆ.
ಅಷ್ಟೇ, ನನ್ನಂತೆ ಕಾಣುವ ಜನರನ್ನು ಸಹ ಬಂಧಿಸಿ ಗುಂಡು ಹಾರಿಸಲಾಗುತ್ತಿದೆ. ಡೆರ್ನಾಕ್ ಅಳುತ್ತಾನೆ. ನನಗೆ ಯಾವ ಅವಕಾಶ ಸಿಕ್ಕಿದೆ? ಒಳ್ಳೆಯ ಅವಕಾಶ, ಕ್ಯಾಂಬರ್ಟನ್ ತನ್ನ ಕಕ್ಷಿದಾರನನ್ನು ಹತ್ತಿರದಿಂದ ನೋಡುತ್ತಾ ಹೇಳಿದನು. ಆದರೆ, ನಾನು ಹೇಳಿದಂತೆ, ಇದು ಕಠಿಣ ಕೆಲಸ ಮತ್ತು ದುಬಾರಿಯಾಗಿರುತ್ತದೆ. ಕೆಲವು ಪ್ರಾಥಮಿಕ ವೆಚ್ಚಗಳು ಇರುತ್ತವೆ. ಮೊದಲನೆಯದಾಗಿ, ನಿನ್ನ ಆ ಪ್ರಸಿದ್ಧ ಮುಖದ ಮೇಲೆ ಸ್ವಲ್ಪ ಪ್ಲಾಸ್ಟಿಕ್ ಸರ್ಜರಿ ಮಾಡಲು ನಾನು ಯಾರನ್ನಾದರೂ ನೇಮಿಸಿಕೊಳ್ಳಬೇಕು. ನಂತರ, ನೀವು ತೆಗೆದುಕೊಳ್ಳಬೇಕಾದ ಮಾರ್ಗದಲ್ಲಿ ಸರಿಪಡಿಸುವ ಸಹಾಯಗಳಿಗೆ ನಾನು ಹಣ ಪಾವತಿಸಬೇಕಾಗುತ್ತದೆ ಮತ್ತು. ಹೆಲ್, ಡೆರ್ನಾಕ್ ಉದ್ಗರಿಸಿದನು, ನಾನು ಇಲ್ಲಿಗೆ ಪಾವತಿಸಲು ಸಾಧ್ಯವಾಗುತ್ತದೆ ಎಂದು ನೀವು ಚಿಂತೆ ಮಾಡುತ್ತಿದ್ದರೆ, ಆರಂಭಿಕರಿಗಾಗಿ 25 ಗ್ರಾಂಡ್. ಅವನು ತನ್ನ ಎದೆಯ ಜೇಬಿಗೆ ಕೈ ಹಾಕಿ ಗ್ರೀನ್ಬ್ಯಾಕ್ಗಳ ಪ್ಯಾಕೆಟನ್ನು ವಕೀಲರ ಮಡಿಲಿಗೆ ಎಸೆದನು. ಮತ್ತು ನೆನಪಿಡಿ, ಅದು ಬಂದ ಸ್ಥಳದಿಂದ 100ಕ್ಕೂ ಹೆಚ್ಚು ಗ್ರ್ಯಾಂಡ್ ಇದೆ. ಇದೆಲ್ಲವೂ ಐಡಿಯಲ್ ಶೂ ರಿಪೇರಿ ಅಂಗಡಿಯ ನೆಲದ ಕೆಳಗೆ ಸುರಕ್ಷಿತ ಮತ್ತು ಹಿತಕರವಾಗಿದೆ, ಇಲ್ಲಿಂದ ಕೆಲವೇ ಬ್ಲಾಕ್ಗಳ ದೂರದಲ್ಲಿದೆ. ಅವನು ಬಿಕ್ಕಳಿಸಿದನು. ನಂತರ, ಮತ್ತೊಂದು ಪಾನೀಯ ವಿಸ್ಕಿಯೊಂದಿಗೆ ತನ್ನ ನಾಲಿಗೆಯನ್ನು ಸಡಿಲಗೊಳಿಸುತ್ತಾ, ಅವನು ಹೀಗೆ ಹೇಳಿದನು, ಹೌದು, ನಾನು ಐಡಿಯಲ್ ಶೂ ರಿಪೇರಿ ಅಂಗಡಿಯನ್ನು ಹೊಂದಿದ್ದೇನೆ. ಅದನ್ನು ಹೊಂದಬೇಕಾದ ಹಳೆಯ ಶೂ ತಯಾರಕನು ನನಗೆ ಕೇವಲ ಕೈಗೊಂಬೆ. ಅವನು ಸೆರೆಮನೆಯಲ್ಲಿ ಕುಡುಕತನವನ್ನು ಕಲಿತನು. ಹಣ ಅಲ್ಲಿದೆ ಅಂತ ಅವನಿಗೆ ಗೊತ್ತಿದೆಯೇ? ಹಾ, ಹಾ, ಅಷ್ಟೇನೂ ಅಲ್ಲ. ಹಳೆಯ ಫ್ರೆಡ್ ಮಿಲ್ಲರ್ ತುಂಬಾ ಮೂರ್ಖ, ಮುಖ್ಯವಾದದ್ದನ್ನು ಎಂದಿಗೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಅವನಿಗೆ ತಿಳಿದಿರುವುದೆಂದರೆ ನಾನು ಕೆಲವೊಮ್ಮೆ ಹಾರ್ಟಿನ್ ಮತ್ತು ಹುಡುಗರೊಂದಿಗೆ ವ್ಯಾಪಾರ ಸಭೆಗಳಿಗೆ ಜಂಟಿಯಾಗಿ ಬಳಸುತ್ತಿದ್ದೆ. ನಾನು ಯಾವಾಗಲೂ ಮಿಲ್ಲರ್ನನ್ನು ಕುಡಿದು ಹೋಗಲು ಸಾಕಷ್ಟು ಹಣದೊಂದಿಗೆ ಕಳುಹಿಸುತ್ತಿದ್ದೆ. ಇತರ ಬಾರಿ ಅವನು ಅಲ್ಲಿ ಮಲಗುತ್ತಾನೆ. ನಾನು ಮತ್ತು ನೀವು ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ನಡೆದು ನಮ್ಮ ಒಪ್ಪಂದವನ್ನು ಇತ್ಯರ್ಥಪಡಿಸಿಕೊಳ್ಳಬಹುದು ಎಂದು ಯೋಚಿಸಿ ಇಂದು ರಾತ್ರಿ ನಾನು ಅವನನ್ನು ಓಡಿಸಿದೆ. ಈಗ ಕೇವಲ ಛೀಮಾರಿ ಹಾಕಿಕೊಂಡೆ. ಕ್ರಿಮಿನಲ್ ವಕೀಲರ ದುರಾಸೆಯ ಕಣ್ಣುಗಳು ಹಣದಿಂದ ಡೆರ್ನಾಕ್ ಕಡೆಗೆ ಮಿನುಗಿದವು. ಕ್ಯಾಂಬರ್ಟನ್ ವೇಗವಾಗಿ ಯೋಚಿಸಿದನು. ತನ್ನ ಕಕ್ಷಿದಾರನನ್ನು ಯುನೈಟೆಡ್ ಸ್ಟೇಟ್ಸ್ನಿಂದ ಹೊರಗೆ ಕಳ್ಳಸಾಗಣೆ ಮಾಡುವಾಗ ಏನಾದರೂ ತಪ್ಪಾದಲ್ಲಿ, ವಜಾಗೊಳಿಸುವಿಕೆ, ಬಹುಶಃ ಜೈಲು ಶಿಕ್ಷೆಗೆ ಗುರಿಪಡಿಸುವುದು ಎಷ್ಟು ಹಣಕ್ಕೆ ಯೋಗ್ಯವಾಗಿದೆ. ಸಮಸ್ಯೆಯು ಅವನ ದುಂಡಗಿನ ಮಂದ ಮುಖವನ್ನು ಕೆಣಕುವಂತೆ ಮಾಡಿತು. ಫ್ಲ್ಯಾಷ್ನಂತೆ ಸುಲಭ ಪರಿಹಾರವು ಸ್ವತಃ ಸೂಚಿಸಿತು. ಅವನು ಡೆರ್ನಾಕ್ ಕಡೆಗೆ ದುಷ್ಟತನದಿಂದ ನೋಡಿದನು. ಗಾಬರಿಗೊಂಡು, ಪರಾರಿಯಾಗಿದ್ದ ವ್ಯಕ್ತಿ ತನ್ನ ಬಂದೂಕನ್ನು ಪಡೆಯಲು ಕೈ ಚಾಚಿದನು, ಆದರೆ ವಕೀಲ, ಒಂದು ದಪ್ಪ ಮತ್ತು ದುರ್ಬಲವಾದ ವೇಗದಲ್ಲಿ, ತನ್ನದೇ ಆದ ಪಿಸ್ತೂಲನ್ನು ಹೊರತೆಗೆದು, ಇನ್ನೊಬ್ಬನು ಗುರಿಯಿಡುವ ಮೊದಲೇ ಗುಂಡು ಹಾರಿಸಿದನು. ಸಾರ್ವಜನಿಕ ಶತ್ರು ನಂಬರ್ 1 ಕುರ್ಚಿಯಿಂದ ಉರುಳಿದನು, ಅವನ ತಲೆಯಲ್ಲಿ ಗುಂಡು. ತೃಪ್ತಿಯ ಆಳವಾದ ಉಸಿರಿನೊಂದಿಗೆ, ಗನ್ಪೌಡರ್ ಹೊಗೆಯ ಸುವಾಸನೆಯನ್ನು ಉಸಿರಾಡುತ್ತಾ, ಕ್ಯಾಂಬರ್ಟನ್ ತನ್ನ ಬಲಿಪಶುವಿನ ನಿರ್ಜೀವ ಕೈಯಲ್ಲಿ ಇನ್ನೂ ರಿವಾಲ್ವರ್ ಇದೆ ಎಂದು ಗಮನಿಸಿದನು. ಇದು ಆತ್ಮರಕ್ಷಣೆಯ ಕಥೆಯನ್ನು ಹೆಚ್ಚು ನಾಟಕೀಯವಾಗಿಸುತ್ತದೆ. ಅವನು ಎದ್ದು, ಆತುರದಿಂದ ಗ್ರೀನ್ಬ್ಯಾಕ್ಗಳ ಪ್ಯಾಕೆಟ್ ಅನ್ನು ಗೋಡೆಯ ಸೇಫ್ನಲ್ಲಿ ಇರಿಸಿ, ಬಾಗಿಲು ತೆರೆದಿಟ್ಟು.
ವಿಸ್ಕಿ ಮತ್ತು ಗ್ಲಾಸ್ಗಳನ್ನು ತೆರವುಗೊಳಿಸಿದನು ಮತ್ತು ನಂತರ ಹೋಟೆಲ್ ಸ್ವಿಚ್ಬೋರ್ಡ್ಗೆ ಸಂಪರ್ಕಗೊಂಡಿದ್ದ ಟೆಲಿಫೋನನ್ನು ಎತ್ತಿಕೊಂಡನು. ಪೊಲೀಸರನ್ನು ಕರೆಸಿ, ಅವರು ಶಾಂತವಾಗಿ ಹೇಳಿದರು. ನಾನು ಒಬ್ಬ ಕಳ್ಳನನ್ನು ಹೊಡೆದಿದ್ದೇನೆ. ಅವನು ಟೋನಿ ಡೆರ್ನಾಕ್ನಂತೆ ಕಾಣುತ್ತಾನೆ. ಕೆಲವು ಕ್ಷಣಗಳ ನಂತರ ಸೂಟ್ಗೆ ಸೇರಿದ್ದ ಪೊಲೀಸ್ ಅಧಿಕಾರಿಗಳು, ವರದಿಗಾರರು ಮತ್ತು ಹೋಟೆಲ್ ಉದ್ಯೋಗಿಗಳು ನಡಿಗೆಯಿಂದ ಹಿಂತಿರುಗುವಾಗ, ಗೋಡೆಯ ಸೇಫನ್ನು ದೋಚುವ ಕೃತ್ಯದಲ್ಲಿ ಡೆರ್ನಾಕನ್ನು ಹೇಗೆ ಹಿಡಿದರು ಎಂಬ ಅವರ ರೋಮಾಂಚಕಾರಿ ನಿರೂಪಣೆಯನ್ನು ಕೇಳಿದರು. ಅವರು ನನ್ನತ್ತ ಧಾವಿಸಿದರು, ಅವರ ಬಂದೂಕು ನನ್ನ ಹೃದಯಕ್ಕೆ ಗುರಿಯಾಯಿತು. ಆದರೆ ನಾನು ಟ್ರಿಗ್ಗರ್ನಲ್ಲಿ ವೇಗವಾಗಿದ್ದೆ. ಅವರನ್ನು ಹಿಂದೆಂದೂ ನೋಡಿಲ್ಲವೇ ಎಂದು ಪೊಲೀಸ್ ಸಾರ್ಜೆಂಟ್ ಕೇಳಿದರು. ಎಂದಿಗೂ ಇಲ್ಲ. ಅವರ ಗುರುತಿನ ಬಗ್ಗೆ ನನ್ನ ಊಹೆ ನಾನು ನೋಡಿದ ಪತ್ರಿಕಾಚಿತ್ರಗಳನ್ನು ಆಧರಿಸಿದೆ. ದೇವರೇ, ಮಿಸ್ಟರ್ ಕ್ಯಾಂಬರ್ಟನ್, ವರದಿಗಾರರಲ್ಲಿ ಒಬ್ಬರು ಅಸ್ಪಷ್ಟವಾಗಿ ಹೇಳಿದರು. ನೀವು $25,000 ಬಹುಮಾನವನ್ನು ಪಡೆಯುತ್ತೀರಿ. ಹಾಗೇನಾಯ್ತು? ನಾನು ಅದರ ಬಗ್ಗೆ ಯೋಚಿಸಿರಲಿಲ್ಲ. ನಾನು ನನ್ನ ಜೀವ ಮತ್ತು ಆಸ್ತಿಯನ್ನು ರಕ್ಷಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದೆ. ಸಮಾಜವನ್ನು ಅಪಾಯಕಾರಿ ಕೊಲೆಗಾರನಿಂದ ಮುಕ್ತಗೊಳಿಸಿದ್ದಕ್ಕಾಗಿ ನಾನು ಬಹುಶಃ ಸ್ವಲ್ಪ ಪ್ರತಿಫಲಕ್ಕೆ ಅರ್ಹನಾಗಿರಬಹುದು ಎಂದು ನಾನು ಒಪ್ಪುತ್ತೇನೆ. ತನ್ನ ಬಗ್ಗೆ ತುಂಬಾ ಸಂತೋಷಪಟ್ಟ ವಕೀಲರು ನಂತರ ಲೆಕ್ಕವಿಲ್ಲದಷ್ಟು ಪತ್ರಿಕೆಯ ಛಾಯಾಚಿತ್ರಗಳಿಗೆ ಪೋಸ್ ನೀಡಿದರು. ಅವರು ಕ್ಯಾಮೆರಾದ ಕಡೆಗೆ ಬಂದೂಕನ್ನು ತೋರಿಸುತ್ತಾ, ವಾಲ್ ಸೇಫ್ ಕಡೆಗೆ ಬೆರಳು ತೋರಿಸುತ್ತಾ, ಸಾರ್ಜೆಂಟ್ನೊಂದಿಗೆ ಕೈಕುಲುಕುತ್ತಾ, ಹೋಟೆಲ್ ಮ್ಯಾನೇಜರ್ನೊಂದಿಗೆ, ಬೆಲ್ಹಾಪ್ಗಳೊಂದಿಗೆ, ಚೇಂಬರ್ಮೇಡ್ಗಳೊಂದಿಗೆ. ತಮ್ಮ ಸತ್ತ ಬಲಿಪಶುವನ್ನು ಹೊರತುಪಡಿಸಿ ಬಹುತೇಕ ಎಲ್ಲರೂ ಕೈಕುಲುಕುತ್ತಾ ಪೋಸ್ ನೀಡಿದರು. ಕ್ಯಾಮೆರಾಮೆನ್ಗಳನ್ನು ಸ್ವಇಚ್ಛೆಯಿಂದ ಪಾಲಿಸಿದರು, ದೊಡ್ಡ ಬೇಟೆಗಾರನಂತೆ, ಶವದ ಮೇಲೆ ಒಂದು ಪಾದವನ್ನು ಇರಿಸಿ ನಿಲ್ಲುವಂತೆ ಬಯಸಿದವರ ವಿನಂತಿಯನ್ನು ಮಾತ್ರ ನಿರಾಕರಿಸಿದರು. ಇದು ಅವರ ಘನತೆಗೆ ಕೆಳಮಟ್ಟದ್ದಾಗಿರುತ್ತದೆ ಎಂದು ವಕೀಲರು ಘೋಷಿಸಿದರು. ಬೆಳಗಿನ ಜಾವಕ್ಕೆ ಸ್ವಲ್ಪ ಮೊದಲು ಕತ್ತಲೆಯ ಗಂಟೆಯವರೆಗೆ ಅವರು ಏಕಾಂಗಿಯಾಗಿ ಉಳಿದರು. ಉತ್ಸಾಹದಿಂದ ಅವರು ತಮ್ಮ ದೂರವಾಣಿ ಡೈರೆಕ್ಟರಿಯ ಎಲೆಗಳನ್ನು ತಿರುಗಿಸಿ, ಐಡಿಯಲ್ ಶೂ ರಿಪೇರಿ ಅಂಗಡಿಯ ವಿಳಾಸವನ್ನು ಹುಡುಕಿದರು. ಇಲ್ಲಿ ಅದು, 692 ಎಲ್ವೆಲ್ ಕೋರ್ಟ್ ಇತ್ತು. 4 ಬ್ಲಾಕ್ಗಳಿಗಿಂತ ಕಡಿಮೆ ದೂರದಲ್ಲಿ. ಅವನು ತನ್ನ ಜೇಬಿನಲ್ಲಿದ್ದ ರಿವಾಲ್ವರ್ಗಳನ್ನು ತಟ್ಟಿ, ತನ್ನ ಬ್ಯೂರೋದಿಂದ ವಿದ್ಯುತ್ ಟಾರ್ಚ್ ತೆಗೆದುಕೊಂಡು, ತನ್ನ ಟೋಪಿಯನ್ನು ಧರಿಸಿ ಹೊರಗೆ ಹೋಗಿ, ಹಿಂದಿನ ಮೆಟ್ಟಿಲಿನ ಮೂಲಕ ಕಟ್ಟಡವನ್ನು ಬಿಟ್ಟನು. ಕ್ಲಾರ್ಕ್ ಮತ್ತು ಬ್ರಾಡ್ವೇಯ ಪ್ರಕಾಶಮಾನವಾಗಿ ಬೆಳಗಿದ ಮೂಲೆಯಿಂದ ಕೆಲವೇ ಬ್ಲಾಕ್ಗಳ ದೂರದಲ್ಲಿದ್ದರೂ, ಎಲ್ವೆಲ್ ಕೋರ್ಟ್ ಕಳಪೆ ಚೌಕಟ್ಟಿನ ಗುಡಿಸಲುಗಳ ಒಂದು ಸಣ್ಣ ಪಕ್ಕದ ಬೀದಿಯಾಗಿತ್ತು. ಇವುಗಳಲ್ಲಿ ಅತ್ಯಂತ ಮಸುಕಾದ ಸಂಖ್ಯೆ 692, ಮುಂಭಾಗದ ಬಾಗಿಲಿನ ಗಾಜಿನ ಮೇಲೆ ಶೂ ರಿಪೇರಿಂಗ್ ಎಂದು ಒಟ್ಟಾಗಿ ಅಕ್ಷರಗಳಲ್ಲಿ ಬರೆಯಲಾಗಿತ್ತು. ಇದು $1,00,000 ನಗದು ಠೇವಣಿ ಎಂದು ನೀವು ಅನುಮಾನಿಸುವ ಸ್ಥಳವಲ್ಲ. ಆದಾಗ್ಯೂ, ಕ್ಯಾಂಬರ್ಟನ್ ಈ ಮೊತ್ತವನ್ನು ಕಂಡುಕೊಳ್ಳುತ್ತಾನೆ ಎಂದು ವಿಶ್ವಾಸ ಹೊಂದಿದ್ದರು. ಅವನು ತನ್ನ ವಂಚಕರನ್ನು ತಿಳಿದಿದ್ದನು ಮತ್ತು ಡೆರ್ನಾಕ್ ತಾನು ಮೂರ್ಖನೆಂದು ಸರಿಯಾಗಿ ನಿರ್ಣಯಿಸಿದ್ದನು. ಆ ಮೂರ್ಖ ಬಾಗಿಲಿಗೆ ಆಧುನಿಕ ಬೀಗವನ್ನು ಹಾಕಿರಲಿಲ್ಲ. ಕ್ಯಾಂಬರ್ಟನ್ನ ಅಸ್ಥಿಪಂಜರದ ಕೀಲಿಯು ಅದನ್ನು ಸುಲಭವಾಗಿ ತೆರೆಯಿತು.
ಒಳಗೆ, ದೂರದ ಬೀದಿ ದೀಪದ ದುರ್ಬಲ ಕಿರಣಗಳು ಕತ್ತಲೆಯಾದ ಮುಂಭಾಗದ ಕಿಟಕಿಗಳ ಮೂಲಕ ಮಂದ ಮತ್ತು ಕತ್ತಲೆಯಾದ ಬೆಳಕನ್ನು ಬೀರುವಷ್ಟು ನುಸುಳುವುದನ್ನು ಅವನು ಗಮನಿಸಿದನು. ಯಂತ್ರೋಪಕರಣಗಳು ಮತ್ತು ಪೀಠೋಪಕರಣಗಳು ವಿಲಕ್ಷಣ ಮತ್ತು ದಾರಿತಪ್ಪಿಸುವ ನೆರಳುಗಳನ್ನು ಬೀರುತ್ತವೆ. ಅವನ ದಾರಿಯನ್ನು ಅನುಭವಿಸುತ್ತಾ ಅವನು ಮುಂದೆ ಹೆಜ್ಜೆ ಹಾಕಿದನು. ಅವನ ಮೊಣಕಾಲು ಕತ್ತಲೆಯಲ್ಲಿ ಏನೋ ಎದುರಾಯಿತು, ಗಾಳಿಯಲ್ಲಿ ಹಿಸ್ಸಿಂಗ್ ಉಗುಳುವ ಶಬ್ದದೊಂದಿಗೆ ಹಾದುಹೋಯಿತು. ಎರಡು ಹಳದಿ ಕಣ್ಣುಗಳು ಅವನತ್ತ ಕೆಟ್ಟದಾಗಿ ನೋಡಿದವು. ಅವನು ಅದರ ಮೇಲೆ ತನ್ನ ಟಾರ್ಚ್ ಅನ್ನು ಮಿಟುಕಿಸಿ, ಹೊಳಪಿನಲ್ಲಿ ಬೆನ್ನನ್ನು ಕಮಾನು ಮಾಡಿದ ಬೆಕ್ಕಿನ ಮೇಲೆ ಉಸಿರಾಟದ ಅಡಿಯಲ್ಲಿ ಶಪಿಸಿದನು. ಅವನು ತನ್ನ ಬೇರಿಂಗ್ಗಳನ್ನು ಪಡೆಯಲು ಕೋಣೆಯ ಸುತ್ತಲೂ ಕಿರಣವನ್ನು ಎಸೆದನು. ಅಂಗಡಿಯ ಹಿಂಭಾಗದಲ್ಲಿ ಒಂದು ಬಾಗಿಲು ಇತ್ತು. ಕ್ಯಾಂಬರ್ಟನ್ ಬೆಳಕನ್ನು ಆರಿಸುವಾಗ ಅದನ್ನು ಆತಂಕದಿಂದ ಪರಿಗಣಿಸಿದನು. ಡೆರ್ನಾಕ್ ಪ್ರಕಾರ, ಕೆಲವೊಮ್ಮೆ ಅಂಗಡಿಯ ಹಿಂಭಾಗದಲ್ಲಿ ಮಲಗಿದ್ದ ವಯಸ್ಸಾದ ಮಿಲ್ಲರ್ ಹಿಂತಿರುಗಿದ್ದರೆ ಏನು? ಲೂಟಿಯನ್ನು ಹುಡುಕುವ ಮೊದಲು ವಕೀಲರು ಆ ಹಿಂದಿನ ಕೋಣೆಯೊಳಗೆ ನೋಡಲು ನಿರ್ಧರಿಸಿದರು. ಮುಂದಕ್ಕೆ ತುದಿಗಾಲಿನಲ್ಲಿ ನಿಂತು, ಬಾಗಿಲಿನ ಗುಂಡಿಯ ಮೇಲೆ ತನ್ನ ಕೈಯನ್ನು ಇಟ್ಟನು. ಅವನು ಅದನ್ನು ತಿರುಗಿಸುವಾಗ, ನಿಧಾನವಾಗಿ ಮತ್ತು ಮೌನವಾಗಿ, ಒಂದು ವಿಚಿತ್ರ ಭಯ ಅವನನ್ನು ಆವರಿಸಿತು. ಅದು ಅಸಾಮಾನ್ಯವಾಗಿತ್ತು, ಏಕೆಂದರೆ ಅವನು ಜಗತ್ತಿನ ಅತ್ಯಂತ ಧೈರ್ಯಶಾಲಿ ಮನುಷ್ಯನಲ್ಲದಿದ್ದರೂ. ಕತ್ತಲೆ ಮತ್ತು ಬೆಕ್ಕಿನ ಕೋಪದಿಂದ ಹೊಳೆಯುವ ಕಣ್ಣುಗಳಿಂದ ಅವನು ಖಂಡಿತವಾಗಿಯೂ ಹೆದರುವವನಲ್ಲ. ಭಯದ ಸ್ಪರ್ಶವು ಬೇರೇನೋ ಕಾರಣದಿಂದ ಉಂಟಾಗಿತ್ತು, ಅವನಿಗೆ ಏನೆಂದು ತಿಳಿದಿರಲಿಲ್ಲ. ಅದು ಅವನನ್ನು ಕೋಪಗೊಳಿಸಿತು. ತನ್ನ ಎಚ್ಚರಿಕೆಯನ್ನು ಮರೆತು, ಅವನು ಬಾಗಿಲನ್ನು ಎಳೆದು ತೆರೆದನು. ಒಂದು ಹಿಮದ ಗಾಳಿಯು ಅವನನ್ನು ಸುತ್ತುವರೆದು, ತೀವ್ರವಾದ ಚಳಿಯಿಂದ ಅವನು ಸಂಪೂರ್ಣವಾಗಿ ಆವರಿಸಿದನು. ಇದರಲ್ಲಿಯೂ ಏನೋ ತಪ್ಪಿತ್ತು, ಈ ಬೆಚ್ಚಗಿನ, ಜುಲೈ ರಾತ್ರಿಯ ಚಳಿ. ಅವನು ಕೋಣೆಯೊಳಗೆ ನೋಡುತ್ತಿರುವಾಗ ಅವನ ಕೊಬ್ಬಿನ ಮಾಂಸದ ನಡುಕವನ್ನು ನಿಲ್ಲಿಸಲು ಅವನ ಎಲ್ಲಾ ಇಚ್ಛಾಶಕ್ತಿಯ ಅಗತ್ಯವಿತ್ತು. ಅದು ಇನ್ನೊಂದಕ್ಕಿಂತ ಉತ್ತಮವಾಗಿ ಬೆಳಗುತ್ತಿತ್ತು. ಕಿಟಕಿಯ ಮೂಲಕ ಹರಿಯುವ ಬೆಳಕು ಪಕ್ಕದ ಮನೆಯ ಹಿಂಭಾಗದ ವರಾಂಡಾದ ಬೆಳಕಿನಿಂದ ಬಂದಿತು. ಕೋಣೆಯನ್ನು ಸುತ್ತುವರೆದಿದ್ದ ಕ್ಯಾಂಬರ್ಟನ್ನ ನರ ಪರಿಶೀಲನೆಯನ್ನು ನಿಲ್ಲಿಸಿ ಕತ್ತಲೆಯ ಮೂಲೆಯಲ್ಲಿ ಒಂದು ವಸ್ತು ಹಿಡಿದಿತ್ತು. ಅದು ಹಾಸಿಗೆಯ ಮೇಲೆ ಮಲಗಿರುವ ವ್ಯಕ್ತಿಯ ಆಕೃತಿಯಂತೆ ತೋರುತ್ತಿತ್ತು. ಹಾಗಾದರೆ, ಆ ವಯಸ್ಸಾದ ಚಮ್ಮಾರ ಮಿಲ್ಲರ್ ಇಲ್ಲಿ ತನ್ನ ಕುಡಿತದಿಂದ ನಿದ್ರೆಗೆ ಜಾರಿದ್ದ. ಆದರೆ ಕ್ಯಾಂಬರ್ಟನ್ನ ಮೂಗಿನ ಹೊಳ್ಳೆಗಳನ್ನು ಆಕ್ರಮಿಸಿದ ವಾಸನೆ ಮದ್ಯದದ್ದಾಗಿರಲಿಲ್ಲ. ಅದು ಅಷ್ಟೇ ಪರಿಚಿತವಾದ, ಈಗ ಇಲ್ಲಿ ಸೇರಿರುವ ಯಾವುದೋ ವಸ್ತುವಾಗಿತ್ತು. ಮೂಗಿನ ಹೊಳ್ಳೆಗಳನ್ನು ತೆರವುಗೊಳಿಸಲು ಮತ್ತು ಅದೇ ಸಮಯದಲ್ಲಿ ತನ್ನ ರಿವಾಲ್ವರ್ ಅನ್ನು ದೃಢವಾಗಿ ಹಿಡಿದ ಕ್ಯಾಂಬರ್ಟನ್, ಮಲಗಿರುವ ರೂಪದ ಕಡೆಗೆ ನುಸುಳಲು ಪ್ರಾರಂಭಿಸಿದನು. ನಂತರ ಭಯದಿಂದ ಅಗಲವಾದ ಕಣ್ಣುಗಳೊಂದಿಗೆ ಸ್ಥಿರವಾಗಿ ನಿಂತನು. ಹಾಸಿಗೆಯ ಮೇಲಿನ ಆಕೃತಿಯು ಮೇಲಕ್ಕೆ ಕುಳಿತಿತ್ತು ಮತ್ತು ಅದು ವೃದ್ಧನ ಆಕೃತಿಯಾಗಿರಲಿಲ್ಲ. ಅದು ಅಮೆರಿಕದ ಸಾರ್ವಜನಿಕ ನಂಬರ್ 1 ಶತ್ರು ಟೋನಿ ಡೆರ್ನಾಕ್ನ ದಪ್ಪ, ಅಗಲವಾದ ಭುಜದ ಆಕೃತಿಯಾಗಿತ್ತು. ಈ ಕ್ಷಣದಲ್ಲಿ ಕೌಂಟಿ ಶವಾಗಾರದಲ್ಲಿ ಸ್ಲ್ಯಾಬ್ನಲ್ಲಿ ಮಲಗಿಸಬೇಕಾದ ಟೋನಿ ಡೆರ್ನಾಕ್ ಮೇಲಕ್ಕೆ ಕುಳಿತಿದ್ದನು.
ಆ ಆಕೃತಿಯ ಮುಖವು ಹಸಿರು ಬಣ್ಣದ ಫಾಸ್ಫಾರೆಸೆಂಟ್ ಬೆಳಕಿನಿಂದ ಹೊಳೆಯುತ್ತಿರುವಂತೆ ತೋರುತ್ತಿತ್ತು, ಗಾಬರಿಗೊಂಡ ವಕೀಲರ ಕಡೆಗೆ ನಿರ್ದೇಶಿಸಲ್ಪಟ್ಟ ವಿಲಿಪೆಂಡಿಂಗ್ ಗ್ಲೇರ್ ಅನ್ನು ಇನ್ನಷ್ಟು ಭಯಾನಕಗೊಳಿಸಿತು. ಮುಖದ ಹಣೆಯಲ್ಲಿ ಗುಂಡು ತೂರಲಾಗಿತ್ತು ಮತ್ತು ಕ್ಯಾಂಬರ್ಟನ್ನ ಮೆದುಳಿಗೆ ಹರಿದಾಡುತ್ತಿದ್ದ ವಾಸನೆಯು ಸುಟ್ಟ ಗನ್ಪೌಡರ್ನ ವಾಸನೆಯಾಗಿತ್ತು. ಅವನ ದುಂಡಗಿನ ಮುಖವು ಅನಾರೋಗ್ಯಕರವಾಗಿ ಬಿಳಿ ಬಣ್ಣಕ್ಕೆ ತಿರುಗಿತು. ಅವನ ಕಣ್ಣುಗಳು ದಪ್ಪ, ತಿರುಳಿರುವ ಚೀಲಗಳಿಂದ ಹೊರಬರಲು ಬಹುತೇಕ ಸಿದ್ಧವಾದವು. ಅವನು ತನ್ನ ತುಟಿಗಳನ್ನು ಸರಿಸಿದನು, ಆದರೆ ಶಬ್ದವನ್ನು ಉಚ್ಚರಿಸಲು ಸಾಧ್ಯವಾಗಲಿಲ್ಲ. "ನೀನು," ಎಂದು ಕೊನೆಗೂ ಅವನು ಕಿರುಚುವಲ್ಲಿ ಯಶಸ್ವಿಯಾದನು, "ನೀನು ಏಕೆ, ನೀನು, ಡೆರ್ನಾಕ್, ನಾನು ನಿನ್ನನ್ನು ಒಮ್ಮೆ ಕೊಂದೆ ಮತ್ತು ನಾನು ನಿನ್ನನ್ನು ಮತ್ತೆ ಕೊಲ್ಲುತ್ತೇನೆ. ಅವನು ತನ್ನ ಪಿಸ್ತೂಲನ್ನು ಪ್ರೇತದ ಕಡೆಗೆ ಗುರಿಯಿಟ್ಟನು. ಬಂದೂಕು ಮತ್ತೆ ಮತ್ತೆ ಘರ್ಜಿಸುತ್ತಿದ್ದಂತೆ ಗುಡಿಸಲು ನಡುಗುವಂತೆ ತೋರುತ್ತಿತ್ತು. ಗುಂಡುಗಳ ಚುಚ್ಚುವಿಕೆಯು ಹಾಸಿಗೆಯಿಂದ ನಿಧಾನವಾಗಿ ಮೇಲಕ್ಕೆತ್ತಿ ಕ್ಯಾಂಬರ್ಟನ್ ಕಡೆಗೆ ಪಟ್ಟುಬಿಡದೆ ಹೆಜ್ಜೆ ಹಾಕುತ್ತಿದ್ದ ಆ ವ್ಯಕ್ತಿಯ ಮೂಲಕ ನೇರವಾಗಿ ಚುಚ್ಚುವಂತೆ ತೋರುತ್ತಿತ್ತು. ವಕೀಲನು ಅದರಿಂದ ಹಿಂದೆ ಸರಿದನು, ಹತಾಶನಾಗಿ ಗುಂಡು ಹಾರಿಸಿದನು. ಅವನು ಎಷ್ಟೇ ಪ್ರಯತ್ನಿಸಿದರೂ ಅವನಿಗೆ ತಿರುಗಿ ಓಡಲು ಸಾಧ್ಯವಾಗಲಿಲ್ಲ. ಸಂಮೋಹನದ ಸ್ಥಿರತೆಯಿಂದ ಅವನ ಕಣ್ಣುಗಳು ಅದೃಶ್ಯ ಪಟ್ಟಿಗಳಿಂದ ತನ್ನ ಕಣ್ಣುಗಳನ್ನು ಬಿಗಿದುಕೊಂಡಂತೆ ತೋರುತ್ತಿತ್ತು, ಇನ್ನೊಬ್ಬನು ಮುಂದೆ ಹೆಜ್ಜೆ ಹಾಕಿದಷ್ಟು ದೂರ ಮಾತ್ರ ಹಿಂದೆ ಸರಿಯಲು ಅವನಿಗೆ ಅವಕಾಶ ಮಾಡಿಕೊಟ್ಟಿತು. ಹೆಚ್ಚು ದೂರವಲ್ಲ. ಹುಚ್ಚಾಗಿ ಅಳುತ್ತಾ, ಕ್ಯಾಂಬರ್ಟನ್ ತನ್ನ ಇನ್ನೊಂದು ಬಂದೂಕನ್ನು ಹೊರತೆಗೆದು ಅದರಲ್ಲಿರುವ ವಸ್ತುಗಳನ್ನು ರೈತ್ನಲ್ಲಿ ಖಾಲಿ ಮಾಡಿದನು. ಸ್ವಯಂಚಾಲಿತವಾಗಿ ಅವನ ನಡುಗುವ ಬೆರಳುಗಳು ಖಾಲಿಯಾದ ಆಯುಧಗಳ ಟ್ರಿಗ್ಗರ್ಗಳ ಮೇಲೆ ಎಳೆದು, ಅವುಗಳನ್ನು ವ್ಯರ್ಥವಾಗಿ ಕ್ಲಿಕ್ ಮಾಡಿದವು. ಪೊಲೀಸ್ ಸ್ಕ್ವಾಡ್ ಕಾರ್ ಸಿಬ್ಬಂದಿ ಅವನನ್ನು ಕಂಡುಕೊಂಡ ರೀತಿ ಅದು ಎರಡು ಖಾಲಿ ಬಂದೂಕುಗಳ ಟ್ರಿಗ್ಗರ್ಗಳನ್ನು ಮೂರ್ಖತನದಿಂದ ಕ್ಲಿಕ್ ಮಾಡಿತು. ಗುಂಡು ಹಾರಿಸುವಿಕೆಯು ನೆರೆಹೊರೆಯವರನ್ನು ಕೆರಳಿಸಿತು ಮತ್ತು ಮೊದಲ ಬಂದೂಕಿನ ಮೊದಲ ಬಿರುಕು ಬಿಟ್ಟ 3 ನಿಮಿಷಗಳಲ್ಲಿ, ಮುದುಕ ಕಾರನ್ನು 692ನೇ ಸಂಖ್ಯೆಗೆ ತಂದಿತು. ವಕೀಲರ ಪಿಸ್ತೂಲುಗಳಿಂದ ಗುಂಡುಗಳಿಂದ ತುಂಬಿದ ವಯಸ್ಸಾದ ಫ್ರೆಡ್ ಮಿಲ್ಲರ್ನ ನಿರ್ಜೀವ ದೇಹವು ಹಾಸಿಗೆಯ ಮೇಲೆ ಬಿದ್ದಿತ್ತು. ಪೊಲೀಸರು ಕಂಡಿದ್ದು ಅಷ್ಟೇ ಮತ್ತು ಒಂದು ಕಾಲದಲ್ಲಿ ಪ್ರಸಿದ್ಧ ಕ್ರಿಮಿನಲ್ ವಕೀಲರಾಗಿದ್ದ ಹೊರೇಸ್ ಜಿ. ಕ್ಯಾಂಬರ್ಟನ್ ಆಗಿದ್ದ, ಆಟೋಮ್ಯಾಟನ್ನಂತೆ ರಿವಾಲ್ವರ್ ಟ್ರಿಗ್ಗರ್ಗಳನ್ನು ಒತ್ತುತ್ತಿದ್ದ, ಜೊಲ್ಲು ಸುರಿಸುತ್ತಿದ್ದ ಹುಚ್ಚ. ವಯಸ್ಸಾದ ಶೂ ತಯಾರಕನ ಕೊಲೆಗೆ ಅವನನ್ನು ಎಂದಿಗೂ ವಿಚಾರಣೆಗೆ ಒಳಪಡಿಸುವ ಸಾಧ್ಯತೆ ಕಡಿಮೆ, ಏಕೆಂದರೆ ಅವನು ಏನು ಮಾಡಿದ್ದಾನೆಂದು ಅವನಿಗೆ ಅರ್ಥವಾಗುತ್ತಿಲ್ಲ. ಹುಚ್ಚು ಅಪರಾಧಿಗಳ ಆಶ್ರಯದಲ್ಲಿ, ಅವನು ತನ್ನ ಕೋಣೆಯಲ್ಲಿ ಕುಳಿತಿರುತ್ತಾನೆ, 692ನೇ ಸಂಖ್ಯೆಯ ಹಿಂದಿನ ಕೋಣೆಯಲ್ಲಿ ತಾನು ಮತ್ತು ಡೆರ್ನಾಕ್ ಮಾತ್ರ ವಾಸಿಸುತ್ತಿದ್ದಾರೆ ಎಂದು ಒತ್ತಾಯಿಸುತ್ತಾನೆ. ಮುರಿದ ವಕೀಲರನ್ನು ಭೇಟಿ ಮಾಡಲು ಕೆಲವೇ ಜನರಿಗೆ ಅನುಮತಿ ಇದೆ. ಹಾಗೆ ಮಾಡಲು ಕಡಿಮೆ ಕಾಳಜಿ ವಹಿಸುತ್ತಾರೆ, ಏಕೆಂದರೆ, ಅಧಿಕಾರಿಗಳು ವಿವರಿಸಿದಂತೆ, ಮಧ್ಯಂತರಗಳಲ್ಲಿ ಅವನ ಮುಖದ ಮೇಲೆ ಹರಿದಾಡುವ ಹುಚ್ಚು ಭಯವು ತುಂಬಾ ಭಯಾನಕವಾಗಿದ್ದು, ಅತ್ಯಂತ ಕಠಿಣ ವೀಕ್ಷಕರು ಅದನ್ನು ನೋಡಿದಾಗ ನಡುಗುತ್ತಾರೆ. ಮಧ್ಯಂತರಗಳು ಹೆಚ್ಚು ಹೆಚ್ಚು ಆಗುತ್ತಿವೆ. ಮತ್ತು ಈ ಮಧ್ಯಂತರಗಳಲ್ಲಿ ಅವನು ಅನುಭವಿಸುವ ಸ್ಪಷ್ಟವಾದ ಯಾತನೆ ಶಾಶ್ವತ ಮಾನಸಿಕ ಸ್ಥಿತಿಯಾಗಿದ್ದರೆ, ಹೊರೇಸ್ ಎಲ್. ಕ್ಯಾಂಬರ್ಟನ್ನನ್ನು ಅವನ ಅಪರಾಧಗಳಿಗಾಗಿ ಮತ್ತಷ್ಟು ಶಿಕ್ಷಿಸುವ ಅಗತ್ಯವಿಲ್ಲ.